ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಸರ್ಕಾರಿ ನೌಕರರ ಸಂಘದ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಕೈವಾರ ಶ್ರೀನಿವಾಸ್ ರವರ ಅರ್ಥಪೂರ್ಣ ಭಾಷಣ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚಿಂತಾಮಣಿ ತಾಲೂಕು ಘಟಕದ ವತಿಯಿಂದ ನಗರದ ನೌಕರರ ಭವನದಲ್ಲಿ ಆಯೋಜಿಸಲಾಗಿದ್ದ ಮಕ್ಕಳ ದಿನಾಚರಣೆ ಹಾಗೂ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಚಿಕ್ಕಬಳ್ಳಾಪುರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರು ಹಾಗೂ ದೊಡ್ಡಬೊಮ್ಮಸಂದ್ರದ ಲಯನ್ಸ್ ಕ್ಲಬ್ ಅಧ್ಯಕ್ಷರೂ ಆಗಿರುವ ಶ್ರೀಯುತ ಡಾಕ್ಟರ್ ಕೈವಾರ ಶ್ರೀನಿವಾಸರವರು ಅರ್ಥಪೂರ್ಣ ಭಾಷಣ ಮಾಡುವುದರ ಮೂಲಕ ಎಲ್ಲರ ಮನ ಸೂರೆಗೊಂಡರು. ಸಂಘದ ಅಧ್ಯಕ್ಷರಾದ ಆರ್ ಅಶೋಕ್ ಕುಮಾರ್ ಅವರು ಅಧ್ಯಕ್ಷತೆ ವಹಿಸಿದ್ದರು. ಸಂಘದ ಪದಾಧಿಕಾರಿಗಳು ಹಾಗೂ ಇತರೆ ಗಣ್ಯರು ಮತ್ತು ಕನ್ನಡಾಭಿಮಾನಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಹಲವು ಸಾಧಕರನ್ನು ಮತ್ತು ಗಣ್ಯರನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು.
ವಂದನಪ ಜೈ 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 ಗಣಪತಿ ಬಪ್ಪ ಜೈ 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 ಗಣಪತಿ ಬಪ್ಪ. ಗಣಪತಿ ಬಪ್ಪ ಮೋರೆಯ, ಮಂಗಳಮೂರ್ತಿ ಮೋರೆಯ, ಗಣಪತಿ ಬಪ್ಪ ಮೋರೆಯ, ಮಂಗಳಮೂರ್ತಿ ಮೋರೆಯ, ಜೈ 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 ಗಣಪತಿ ಬಪ್ಪ.
ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನ್ನು ಕೂಡಿಸು ಒಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಸುರಿಸು, ಬಾರಿಸು ಕನ್ನಡ ಡಿಂಡಿಮವ ಎಂಬ ಕನ್ನಡದ ವಾಣಿಯಂತೆ ನವೆಂಬರ್ ಒಂದಕ್ಕೆ ಸೀಮಿತವಾಗದ ಕನ್ನಡ ಪ್ರೇಮವನ್ನು ನಿತ್ಯೋತ್ಸವವಾಗುವ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಿ ಒಂದು ಅರ್ಥಪೂರ್ಣ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು, ಜಿಲ್ಲಾ ಪ್ರಾಥಮಿಕ ಶಿಕ್ಷಕರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಮಾಜಿ, ಹಾಗೆಯೇ ಕನ್ನಡ ಸಾಹಿತ್ಯ ಪರಿಷತ್ತು ಚಿಂತಾಮಣಿ ಘಟಕದ ಪ್ರಧಾನ ಕಾರ್ಯದರ್ಶಿಗಳು, ಮಾಜಿ ಪ್ರಧಾನ ಕಾರ್ಯದರ್ಶಿಗಳು ಆಗಿರ್ತಕ್ಕಂತಹ ಅತ್ಯಂತ ಲವಲವಿಕೆಯಿಂದ ಅರ್ಥಪೂರ್ಣ ಕಾರ್ಯಕ್ರಮಗಳ ಆಯೋಜನೆಯಲ್ಲಿ ಮುಂಚೂಣಿಯಲ್ಲಿ ಇರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಶಿವಕುಮಾರ್ ಸರ್ ಅವರೇ, ತಾಲೂಕು ನೌಕರರ ಸಂಘ ಮಕ್ಕಳ ದಿನಾಚರಣೆಯನ್ನು ಯಾರು ನಿವೃತ್ತರಾದ ಶಿಕ್ಷಕರಿಗೆ ಅವರಿಗೆ ಸನ್ಮಾನಿಸ್ತಕ್ಕಂಥ ಕಾರ್ಯಕ್ರಮವನ್ನು, ಜೊತೆಗೆ ಯಾರು ಸಾಧಕರಿದ್ದಾರೆ ಅವರನ್ನು ಗಮನಿಸ್ತಕ್ಕಂಥ ಕಾರ್ಯಕ್ರಮವನ್ನು ಕಾಲಕ್ಕೆ ತಕ್ಕಂತೆ ಆಯಾ ಸಂದರ್ಭಾನುಸಾರ ಆಚರಣೆ ಮಾಡ್ತಾ ಇರತಕ್ಕಂಥದ್ದು ಶ್ಲಾಘನೀಯ. ಆ ನಿಟ್ಟಿನಲ್ಲಿ ತೊಡಗಿಕೊಂಡಿರ್ತಕ್ಕಂಥ ಸಂಘಕ್ಕೆ ನಾನು ಅಭಿನಂದನೆಗಳನ್ನು ಅರ್ಪಿಸ್ತಾ, ಅಶೋಕ್ ಕುಮಾರ್ ಅವರು ಮೊದಲಿಂದಲೂ ಕೂಡ ನಾವು ಇಬ್ರು ಕೂಡ ಒಡನಾಡಿ ಸ್ನೇಹಿತರಾಗಿ ಸಾಹಿತ್ಯ ಪರಿಷತ್ತಿನ ಒಂದು ದೊಡ್ಡ ಕಾರ್ಯಕ್ರಮಗಳು ಮಾಡೋದಕ್ಕೆ ಜೊತೆಯಾಗಿದ್ವಿ ಅಂತ ಹೇಳೋದಕ್ಕೆ ತುಂಬಾ ಖುಷಿ ಪಡ್ಬೇಕಾಗತ್ತೆ. ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನ ಮಾಡಲಿ ಅಂತಕ್ಕಂಥ ಸಲಹೆಯನ್ನು ಅವ್ರು ಕೊಟ್ಟರು. ನಾನು ದೊಡ್ಡಬೊಮ್ಮಸಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಇಲ್ಲಿ ಅಧ್ಯಕ್ಷನಾದ ಮೇಲೆ ದೊಡ್ಡ ದೊಡ್ಡಬೊಮ್ಮಸಂದ್ರ ಒಂದು ಲಯನ್ಸ್ ಕ್ಲಬ್ನ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ಹಿಂದೆ ನಾನು ಶಿಕ್ಷಕರ ಸಂಘದಲ್ಲಿ ಕೂಡ ಎಲ್ಲ ಶಿಕ್ಷಕ ಮಿತ್ರರಿಗೂ ಕೂಡ ಒಂದು ಆರೋಗ್ಯ ತಪಾಸಣೆ ಮಾಡಿ ಮಾಡಿಸ್ಲಿಕ್ಕೆ ನಾನು ದೊಡ್ಡಬೊಮ್ಮಸಂದ್ರದ ವತಿಯಿಂದ ಅನುವು ಮಾಡಿಕೊಡ್ತೀನಿ ಅಂತಕ್ಕಂಥ ಮಾತನ್ನ ಶಿಕ್ಷಕರ ಸಂಘದಲ್ಲಿ ಹೇಳಿದ್ದೆ. ಇವತ್ತು ನಾನು ನೌಕರ ಸಂಘದಲ್ಲೂ ಕೂಡ ನಾನು ಮಾನ್ಯ ಅಶೋಕ್ ಕುಮಾರ್ ಅವರು ಮತ್ತೆ ನಾರಾಯಣ ಸ್ವಾಮಿ ಅವರು, ನಿವೃತ್ತ ನೌಕರರು ಎಲ್ಲರಿಗೂ ಕೂಡ ಕೂಡ ಇದೇ ಒಂದು ಜಾಗದಲ್ಲಿ ಅವರು ಯಾವತ್ತು ದಿನಾಂಕ ನಿಗದಿಪಡಿಸಿಕೊಟ್ರೆ ಉಚಿತವಾಗಿ ಆರೋಗ್ಯದ ಎಲ್ಲ ತಪಾಸಣೆಗಳನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ನಾನು ದೊಡ್ಡಬೊಮ್ಮಸಂದ್ರದ ವತಿಯಿಂದ ಖಂಡಿತವಾಗಿ ಮಾಡಿಸ್ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ಬಯಸ್ತೀನಿ. ಉಚಿತ ನೇತ್ರ ತಪಾಸಣೆ, ಉಚಿತ ದಂತ ಸಪ ತಪಾಸಣೆ, ಹಾಗೇನೆ ಮಧುಮೇಹ ತಪಾಸಣೆ. ಎಲ್ಲ ಎಲ್ಲರಿಗೂ ಕೂಡ ಮಧುಮೇಹ ಜಾಸ್ತಿ ಇದೆ, ನನ್ನನ್ನು ಸೇರ್ಕೊಂಡು ಮಧುಮೇಹ ತಪಾಸಣೆ ಜೊತೆಗೆ ಹೃದಯದ ಕಾಯಿಲೆಗಳ ಬಗ್ಗೆ ತಪಾಸಣೆ, ಅದರ ಜೊತೆಗೆ ಉಚಿತವಾಗಿ ಕನ್ನಡಕ ವಿತರಣೆ ಮಾಡ್ತಕ್ಕಂಥದ್ದು, ಅದರ ಜೊತೆಗೆ ಔಷಧಿಗಳನ್ನು ಕೊಡ್ತಕ್ಕಂಥದ್ದು, ಇವೆಷ್ಟವನ್ನು ಉಚಿತವಾಗಿ ಮಾಡ್ತಕ್ಕಂಥ ಕಾರ್ಯವನ್ನ ಖಂಡಿತ ತಾವು ಯಾವತ್ತು ಹೇಳ್ತಿರೋ ಅವತ್ತು ಇದೇ ಒಂದು ಭವನದಲ್ಲಿ ನಾನು ಮಾಡ್ಕೊಳ್ಳೋದಕ್ಕೆ ಬದ್ಧನಾಗಿರ್ತೀನಿ ಅಂತಕ್ಕಂಥ ಮಾತನ್ನು ತಮ್ಮೊಂದಿಗೆ ಹಂಚ್ಕೊಳ್ಳೋಕೆ ಬಯಸ್ತೇನೆ. ತಾಲೂಕು ಆಡಳಿತ, ಬೇರೆ ಬೇರೆ ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ಏನು ಒಂದು ಸಾಧಕರನ್ನು ಗಮನಿಸಿ ಗೌರವಿಸ್ತಾ ಇದೆ, ಅದೇ ನಿಟ್ಟಿನಲ್ಲಿ ಕೂಡ ಅಶೋಕ್ ಕುಮಾರ್ ಅವರು ಕೂಡ ಏನು ಸಾಧಕರನ್ನು ಗಮನಿಸ್ತಾ ಇದ್ದಾರೆ, ಗೌರವಿಸ್ತಾ ಇದ್ದಾರೆ, ಅದಕ್ಕೂ ನಾನು ಅಭಿನಂದನೆ ಅರ್ಪಿಸ್ತಾ, ಪ್ರತ್ಯೇಕವಾಗಿ ನನ್ನ ಮಗ ಇವತ್ತೇನು ಏಷ್ಯಾ ಬುಕ್ ಆಫ್ ಮತ್ತು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಗೆ ಗೌರವಕ್ಕೆ ಪಾತ್ರರಾಗಿದ್ದಾನೆ ಅಂತಕ್ಕಂಥದ್ದನ್ನು ಗಮನಿಸಿ ಅವನನ್ನು ಕೂಡ ಈ ಸಂದರ್ಭದಲ್ಲಿ ಸತ್ಕರಿಸ್ತೀವಿ ಸರ್, ತಾವು ಕರ್ಕೊಂಡ್ಬರ್ಬೇಕು ಅಂತಕ್ಕಂಥ ಒಂದು ಸೂಚನೆಯನ್ನ ಅಶೋಕ್ ಕುಮಾರ್ ಕೊಟ್ಟಾಗ ನಿಜಕ್ಕೂ ನಂಗೆ ಸಂತೋಷ ಆಯಿತು. ಕುಟುಂಬವಾಗಿ ಅವರ ಒಂದು ಪ್ರೀತಿಯನ್ನ ಸ್ವೀಕರಿಸಿ ಇಲ್ಲಿಗೆ ಆಗಮಿಸಿದ್ದೇವೆ. ನಾವು ತಮ್ಮ ಒಂದು ಪ್ರೀತಿಗೆ ಮಕ್ಕಳು ಇನ್ನಷ್ಟು ಬಂದಿರತಕ್ಕಂಥ ಎಲ್ಲ ಮಕ್ಕಳಿಗೂ ಕೂಡ ಅವರು ಕೂಡ ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನಗಳಾಗಿ ಬೆಳೆಯುವಂತ ಆಶಯವನ್ನು ವ್ಯಕ್ತಪಡಿಸ್ತಾ, ನಮ್ಮ ಜಿಲ್ಲೆ ಬಹಳ ಪವಿತ್ರವಾಗಿರ್ತಕ್ಕಂಥ ಜಿಲ್ಲೆ ಜಿಲ್ಲೆ ನಮ್ಮ ಚಿಂತಾಮಣಿ ಅದರಲ್ಲೂ ಪವಿತ್ರವಾಗಿರ್ತಕ್ಕಂಥದ್ದು. ದೇಶಕ್ಕೆ ಎರಡು ಭಾರತ ರತ್ನ ಕೊಟ್ಟಿರ್ತಕ್ಕಂಥ ಜಿಲ್ಲೆ ನಮ್ಮದು. ಸರ್ ಎಂ ವಿಶ್ವೇಶ್ವರಯ್ಯನಾಗಿರ್ಬೋದು, ಹಾಗೆಯೇ ನಮ್ಮ ಚಿಂತಾಮಣಿಯ ರಾಮಚಂದ್ರ ರಾವ್ ಅವರು ಕೂಡ ಭಾರತ ರತ್ನ, ಬ ಗೌರಿಬಿದನೂರಿನ ಹೊಸೂರಿನಲ್ಲಿರ್ತಕ್ಕಂತಹ ಪದ್ಮವಿಭೂಷಣ ಎಚ್ ನರಸಿಂಹಯ್ಯನವರು ಅಂತ ಮಹನೀಯರು ಹುಟ್ಟಿರ್ತಕ್ಕಂಥ ಅಮೃತ ಭೂಮಿ, ಜೊತೆಗೆ ವಿಶ್ವಕ್ಕೆ ಕಾಲಜ್ಞಾನ ನೀಡಿರ್ತಕ್ಕಂಥ ಕೈವಾರ ತಾತಯ್ಯನವರು. ಬಹಳ ಖುಷಿಯಾಗುತ್ತೆ. ನಾನು ಬಂದಾಗ ಅನ್ಕೊಂಡೆ, ಕೆಳಗಡೆ ನಮ್ಮ ಅಶೋಕ್ ಕುಮಾರ್ ಅವರ ಒಂದು ಕಚೇರಿ ನೋಡಿದಾಗ ಖುಷಿ ಆಯ್ತು ನಮ್ಗೆ, ಸಂತೋಷ ಪಟ್ಟೆ ನಾನು. ಬಹುಶಃ ತಾಲೂಕು ನಾಲ್ಕಾರು ಹೆಜ್ಜೆಗಳನ್ನು ಅವರು ಹುದ್ದೆಗಳನ್ನು ಅಲಂಕರಿಸಿ ಬಂದಿದ್ದಾರೆ. ಈ ಹುದ್ದೆ ಅವರಿಗೆ ಬಹಳ ಸಂತೃಪ್ತಿ ಕೊಡ್ತಾ ಇದೆ ನಾನು ಅಂತ ಅನ್ಕೊಳ್ತೀನಿ. ಒಳ್ಳೆ ಕಚೇರಿ ಮಾಡಿದ್ದಾರೆ, ಕಚೇರಿಯಲ್ಲಿ ಬಹಳ ಒಂದು ಒಳ್ಳೆ ಸಭಾಂಗಣ ಇದೆ, ಯಾರನ್ನೂ ಕೇಳ್ಕೊಳ್ಳೋಷ್ಟಿಲ್ಲ. ಹತ್ತು ನಿಮಿಷದಲ್ಲಿ ಫೋನ್ಗಳು ಮಾಡಿಕೊಂಡು ಎಲ್ಲರನ್ನೂ ಸೇರಿಸ್ತಕ್ಕಂಥ ಒಂದು ತಾಕತ್ತು ಅವ್ರಿಗಿದೆ. ಮತ್ತು ನಾನು ಸಾಯಿಬಾಬಾ ಫೋಟೋ ಎಷ್ಟಿದೆಯೋ ಅಂಥ ಫೋಟೋನೇ ಕೈವಾರ ತಾತಯ್ಯನವ್ರ ಫೋಟೋ ತಾವು ಅನುಮತಿ ಅಪೇಕ್ಷೆ ಪಟ್ಟರೆ ನಾನು ಮಾಡಿಸ್ಕೊಡೋಕೆ ಸಿದ್ಧನಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ತಾವು ಅನುಭವ ನಾನು ಅಪೇಕ್ಷೆ ಪಟ್ಟರೆ ಮಾತ್ರ, ಇದು ಒತ್ತಾಯ ಅಲ್ಲ, ಬೇಕು ಅಂದ್ರೆ ನಾನು ಮಾಡಿಸ್ಕೊಡ್ತೀನಿ. ಎಲ್ಲ ತಮ್ಮ ಸನ್ಮಿತ್ರರಿಂದ ಕೂಡ ತಾತಯ್ಯನವರು ಜಯಂತಿ ಮಾಡಿದಾಗ ಅವರು ಅದಕ್ಕೂ ಕೂಡ ಅಶೋಕ್ ಕುಮಾರ್ ಅವರು ಬಹಳಷ್ಟು ಕೂಡ ಎಲ್ಲರೂ ಕೂಡ ಸಂತೃಪ್ತಿ ಪಟ್ಟರು, ಖುಷಿ ಪಟ್ಟರು. ತಾತಯ್ಯನವರಾಗಿರ್ಬೋದು, ಕುವೆಂಪು ಅವರಾಗಿರ್ಬೋದು, ಅಥವಾ ಸಾಲುಮರದ ತಿಮ್ಮಕ್ಕನವರದ್ದು ಏನು ಅಕ್ಷರ ಮಾತೆ ಆಗಿರ್ಬೋದು, ಇವರೆಲ್ಲರೂ ಕೂಡ ಜಾತಿ ಮತವನ್ನು ಮೀರಿ ಸೇವೆಯನ್ನು ಮಾಡಿರ್ತಕ್ಕಂಥದ್ದು. ನಾವು ಯಾರೇ ದೊಡ್ಡ ವ್ಯಕ್ತಿಗಳನ್ನ ಜಾತಿ ಮತಕ್ಕೆ ಕಟ್ಟೆ ಹಾಕದೆ ಎಲ್ಲರನ್ನೂ ಪ್ರೀತಿಸ್ತಕ್ಕಂಥ ಮನೋಭಾವವನ್ನು ಮೂಡಿಸಿಕೊಂಡಾಗ ಸಮಾಜದ ಏಳಿಗೆಗೆ, ಸಮಾಜದ ಸುಧಾರಣೆಗೆ, ಸಮಾಜದ ಕಟ್ಟೋದಕ್ಕೆ ನಾವು ದಾರಿ ಆಗುತ್ತೆ. ಆ ನಿಟ್ಟಿನಲ್ಲಿ ಬಹಳಷ್ಟು ಖುಷಿಯಾಗುತ್ತೆ. ಅಶೋಕ್ ಕುಮಾರ್ ಅವರು ಒಂದು ಇಡೀ ನಾನು ಏನು ಅವರ ಒಂದು ಹಾದಿಯನ್ನ ಹತ್ತಿರದಿಂದ ಗಮನಿಸ್ಕೊಂಡು ಬಂದಿದ್ದೇನೆ. ಸ್ನೇಹಜೀವಿ ಅಂಥದ್ದು ಒಳ್ಳೆ ಇನ್ನಷ್ಟು ಇನ್ನಷ್ಟು ಇವತ್ತೇನು ತಾಲೂಕು ಅಧ್ಯಕ್ಷರಾಗಿದ್ದಾರೆ, ಅವರು ಜಿಲ್ಲಾಧ್ಯಕ್ಷರಾಗಲಿ, ಮುಂದೆ ನಮ್ಮ ಷಡಾಕ್ಷರ ಸ್ಥಾನವನ್ನು ಅವರು ಅಲಂಕರಿಸಲಿ ಅಂತ ಅವ್ರಿಗೆ ಹಾರೈಸ್ತೀನಿ. ರಾಜ್ಯಾಧ್ಯಕ್ಷರಾಗಿ ಹೊರಹೊಮ್ಮಲಿ ಅಂತ ಹಾರೈಸ್ತಾ ನನ್ನನ್ನು ಕರೆದು ನಿಮ್ಮೊಂದಿಗೆ ನಾಲ್ಕಾರು ಮಾತುಗಳನ್ನು ಹಾಡ್ಕೊಡ್ತಕ್ಕಂಥ ಅವಕಾಶ ಕಲ್ಪಿಸಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ವಂದಿಸ್ತಾ, ನಾನು ಮತ್ತೆ ಈಗೇನು ಮಕ್ಕಳೇನಿದ್ದೀರಿ, ಇವತ್ತೇನು ಸಾಧನೆ ಮಾಡಕ್ಕೆ ಹೊರಟಿದ್ದೀರಿ, ನಿಮ್ಮ ಸಾಧನೆ ಬೇರೊಬ್ಬರಿಗೆ ಹೆಜ್ಜೆ ಗುರುತುಗಳಾಗಬೇಕು. ನಮ್ಮ ಸಾಧನೆಯನ್ನ ನೋಡಿ ನಮ್ಮನ್ನ ಗುರುತಿಸ್ಬೇಕಾದ್ರೆ ನಾನು ಕೈವಾರ ಶ್ರೀನಿವಾಸ್ ಮಗ ರಾಮನಾರಾಯಣ ಅಂತ ಆಗ್ಬಾರ್ದು ನನ್ನ ಉದ್ದೇಶ. ರಾಮನಾರಾಯಣರಪ್ಪ ಕೈವಾರ ಶ್ರೀನಿವಾಸ್ ಅಂತ ಆಗ್ಬೇಕು. ಒಂದು ಸಾಧನೆ ಅಂತಲ್ಲ, ಇದು ಇದು ಒಂದು ಸಣ್ಣ ಮೊಳಕೆ ಅಷ್ಟೇನೆ. ನಿಮ್ಮ ಎಲ್ಲ ಸಾಧನೆ, ಎಲ್ಲ ಮಕ್ಕಳ ಸಾಧನೆ ಹಾಗೆ ಆಗ್ಬೇಕು. ಮಕ್ಕಳ ಸಾಧನೆ ಶಿಖರದಷ್ಟಿದ್ದಾಗ ಆ ಶಿಖರದ ಕೆಳಗಡೆ ನಿಂತು ತಂದೆ ಸಂತೃಪ್ತಿ ಪಡ್ತದೆ, ಸಂತೃಪ್ತಿ ಆಗುತ್ತಲ್ಲ, ಆ ಸಂತೃಪ್ತಿಗೆ ಬೆಲೆ ಕಟ್ಟಕ್ಕಾಗಲ್ಲ. ಆ ನಿಟ್ಟಿನಲ್ಲಿ ನಿಮ್ಮ ಮಕ್ಕಳೆಲ್ಲ ಕೂಡ ಬೆಳೀರಿ ಅಂತ ಆಶಿಸ್ತಾ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಅರ್ಪಿಸ್ತಾ, ವೃಕ್ಷ ಮಾತೆಯರು ಮತ್ತೊಮ್ಮೆ ಈಗಾಗಲೇ ನೂರ ಹದಿನಾಲ್ಕು ವರ್ಷಗಳನ್ನ ದಾಟಿ ವೃಕ್ಷ ಮಾತೆ ತೀರ್ಕೊಂಡಿಲ್ಲ, ಬದುಕ ಅಮರರಾಗಿದ್ದಾರೆ ಅಷ್ಟೇ, ತೀರ್ಕೊಂಡಿಲ್ಲ, ಆಕೆ ಸತ್ತು ಹೋಗಿಲ್ಲ, ಮರಗಳೆಲ್ಲ ಅಮರವಾಗಿದ್ದಾರೆ. ಈಗ ಸಾವಿರ ವರ್ಷ ಬಾರಿ ಬದುಕ್ತಕ್ಕಂಥ ಮರಗಳನ್ನು ಬೆಳೆಸ್ಬಿಟ್ಟಿದ್ದಾರೆ ಅವರು. ಹಾಗಾಗಿ ಅಂತ ವೃಕ್ಷ ಮಾತೆಗಳು ಮತ್ತೆ ನಮ್ಮ ನಾಡಲ್ಲಿ ಹುಟ್ಟಿ ಬರಲಿ ಅಂತ ಆಶಿಸ್ತಾ ನಾನು ಮಾತಿಗೆ ವಿರಾಮ ನೀಡ್ತೀನಿ. ನಮಸ್ಕಾರ.